ಅಂದ್ರೆ ಲಿಂಗವನ್ನು ತಿಕ್ಕಬೇಕು ಹಿಂಗೆ ಮಲ್ಲರ್ಬಿಗೆ. ಎಷ್ಟು ತಿಕ್ತ್ರಿ ಎಷ್ಟು ತಿಕ್ತ್ರಿ ಹೊಳಪು ಬರ್ತದ, ಹೊಳಪು ಬರ್ತದ. ಮತ್ತು ಅದರಾಗಿರೋ ವಸ್ತುಗಳು ಏನದಾವಲ್ಲ, ಪಾರದದ, ಶಿಲಾಜಿತ್ತದ, ಆನಂತರ ಎಂಥ ಶಿಲಾ ಅಂತಾರೆ ಅದಕ್ಕೆ, ಕೃಷ್ಣ ಒಂದು ಯಾವುದೋ ಶಿಲಾ ಪರ್ಟಿಕ್ಯುಲರ್ ಶ್ರೀಶೈಲ ಸಿಗ್ತದ. ಪೀಠಕ್ಕೆ ತಯಾರಾಗಬೇಕಾದ್ರೆ ಅಂಥದೇ ಬೇಕು ಕಲ್ಲು ಬೇಕು ಅದಕ್ಕೆ, ಅಂಥದೇ ಕಲ್ಲಿಂದ ಪೀಠಕ ತಯಾರು ಮಾಡ್ತಾರೆ. ಆ ಪೀಠದ ಸುತ್ತಲೂ ಕಂತೆ ಇಡ್ತಾರೆ. ಆ ಕಂತೆ ಕೇರು, ಕೇರೆಣ್ಣೆ, ಅವು 108 ವಸ್ತುಗಳನ್ನು ಕೂಡಿಸುವಂಥ ಘನವಸ್ತು ತಯಾರಾಗಿ ಲಿಂಗಕ್ಕೆ ಕಂತೆ ಇಡ್ತಾರೆ. ಅದನ್ನು ಬರೀ ಪೂಜೆ ಮಾಡೋಂಗಿಲ್ಲ, ಘರ್ಷಣ, ಸ್ಪರ್ಶನ, ದರ್ಶನ. ಘರ್ಷಣೆ ಮಾಡಬೇಕು, ಕೈಯಾಗಿ ಹಿಡಬೇಕು. ಕೈಯಾಗಿ ಯಾವಾಗ ಕೈಯಾಗಿ ಹಿಡ್ತೀರಿ, ಘರ್ಷಣೆ ಮಾಡಿದಾಗ ಅದರಿಂದ ಅಣುವಿಕಿರಣಗಳು ಶುರು ಆಗ್ತಾವೆ. ಅದೊಂದು ರಿಯಾಕ್ಟರ್ ಇದ್ದಂಗೆ ಅದು, ಅಣು ರಿಯಾಕ್ಟರ್ ಇದ್ದಂಗೆ ಅದು. ಹೆಂಗೆ ಕೈಗಾದಾಗ ಅಲ್ಲೇ ಇಲ್ಲೇ ಅಣು ರಿಯಾಕ್ಟರ್ ಮಾಡಿರಲ್ಲ, ಕೈಗಾರಿಕೆ ಉತ್ಪಾದನೆ, ವಿದ್ಯುತ್ ಉತ್ಪಾದನೆ ಕೇಂದ್ರ ಹಂಗದು ಇಷ್ಟಲಿಂಗ. ಯಾವಾಗ ತಿಕ್ತಿರಿ ಅವಾಗ ಒಂದು ಶಕ್ತಿ ಬಿಡುಗಡೆ ಆಗ್ತದೆ. ಅವಾಗ ಮುಟ್ರಿ, ಈ ಐದು ಬೆರಳುಗಳ ಮೂಲಕ ಇಲ್ಲಿ ಹೋಗಿ ಟಚ್ ಆಗುತ್ತದು. ಅವಾಗ ಮುಟ್ತೀರಿ, ಕೆಳಗೆ ಇಡ್ತೀರಿ. ಇಲ್ಲಿ ಇದು ಎಡಕ್ಕೆ ಯಾಕೆ ಇಡಬೇಕು ಅನ್ನೋ ಶಾಸ್ತ್ರದ. ನಮ್ಮಲ್ಲಿ ಎರಡು ಬ್ರೈನ್ ಅದಾವು, ಮಿಡ್ ಲೆಫ್ಟ್ ಬ್ರೈನ್, ಇದು ಬ್ರೈನ್ ಅಂತ ತಿಳ್ಕೊಂಡು, ಇದು ಸಂಸಾರಿಕ, ಇದು ಆಧ್ಯಾತ್ಮಿಕ. ಒಳಗ ಮಿಡ್ ಬ್ರೈನ್ ಅಂತಂತದ, ಹೌದಾ? ಮಿಡಲ್ ಬ್ರೈನ್ ಅಂತ ಒಂದದ. ಇಲ್ಲಿ ಮುಖ್ಯವಾಗಿ ನಮ್ಮ ಬೇಕಾಗಿತ್ತಪ್ಪ ಅಂದ್ರೆ ಸಾಧನಾಕ ಎರಡು ಬ್ರೈನ್, ಒಂದು ಲೆಫ್ಟ್ ಬ್ರೈನ್, ರೈಟ್ ಬ್ರೈನ್. ಇಲ್ಲಿ ನೋಡಿದ್ರಪ್ಪ ಅಂದ್ರೆ ಇದು ಸ್ವಿಚ್ ಔಟ್ ಇಲ್ಲೇ ಬರ್ತದೆ. ಅದು ಆಧ್ಯಾತ್ಮಿಕ ಅನುಭೂತಿ ಸಿಗುದು, ಲಿಂಗದ ಅನುಭೂತಿ ಸಿಗುದು ಇಲ್ಲಿ ಸಿಗ್ತದೆ ಅದು, ಹೌದಾ? ಅದು ಮಾಡ್ಬೇಕಾದ್ರೆ ಸುಮ್ಮನೆ ಹಿಂಗೆ ಲಿಂಗ ಹಿಡ್ಕೊಂಡು ಕೂತ್ರೆ ಆಗುದಿಲ್ಲ. ಸ್ಪರ್ಶ ಘರ್ಷಣೆ ಮಾಡಲೇಬೇಕು. ಆ ತತ್ವದ ಅದು ಘರ್ಷಣೆ ಮಾಡಬೇಕು, ಅದಕ್ಕೆ ಸ್ಪರ್ಶ ಮಾಡಬೇಕು. ಘರ್ಷಣೆ ಮಾಡಿದ ಲಿಂಗವನ್ನು ಸ್ಪರ್ಶ ಮಾಡಬೇಕು, ಸ್ಪರ್ಶ ಮಾಡಿದ ಲಿಂಗವನ್ನು ನೋಡ್ತಾ ಕೂಡಬೇಕು. ಎಷ್ಟು ನಿಮಿಷ? 45 ಡಿಗ್ರಿ ಆ್ಯಂಗಲ್ನೊಳಗೆ 51 ನಿಮಿಷ ನೋಡಬೇಕು. ತ್ರಾಟಕ, ಲಿಂಗ ತ್ರಾಟಕ ಅಂತಾರ. ಈ 51 ನಿಮಿಷ ನೋಡಿದ್ರೆ ಮುಂದೆ 51 ನಿಮಿಷಕ್ಕೆ ಲಿಂಗ ಕಾಣಬಾರದು ನಿಮ್ಗೆ. ಅದು ನಿಮ್ಮ ಕೈಯೊಳಗಿಡಕತ್ತ ಲಿಂಗ ಮಾಯ ಆಗ್ಬೇಕು. ಅಲ್ಲಿ ಅವಾಗ ಕಣ್ಣು ಮುಚ್ಚಬೇಕು. ಯಾವಾಗ ಮಾಯ ಆಗ್ತದ ಅವಾಗ ಕಣ್ಣು ಮುಚ್ಚಬೇಕು. ಅವಾಗ ಕಣ್ಣು ಮುಂದೆ ಇದ್ರೊಳಗ ಲಿಂಗ ಬರ್ತದ, ಬೆಳಕಿನ ರೂಪದೊಳಗೆ, ಕಪ್ಪು ಲಿಂಗ ಅಲ್ಲ, ಬೆಳಕಿನ ರೂಪದೊಳಗೆ ಬರ್ತದ. ಇದನ್ನು ಸಾಧನ ಮಾಡ್ಕೊಂತ ಹೋಗ್ಬೇಕು ದಿನನಿತ್ಯ 51 ನಿಮಿಷ. ಯಾರು ಮಾಡ್ತಾರೆ 51 ನಿಮಿಷ? ಸಾಮಾನ್ಯ ಮಾಡಿ ಮುಗೀತಪ್ಪ, ಮುಗೀತು. ಏನಾಗತ್ತೆ ನಿಮಗೆ? ಎಲ್ಲ ಕಳ್ಕೊಳಕತ್ತೀರಿ. ಈ ಸುಖನೂ ಕಳ್ಕೊಂತೀರಿ, ಆ ಸುಖನೂ ಕಳ್ಕೊಂತೀರಿ. ಈ ಕಡೆ ಏನಾದ್ರು ಈ ಸುಖ ಕಳ್ಕೊಂಡ್ರೆ ಏನು? ಈ ಗುಡಿ ಬ್ಯಾಗ ಹೋಗ್ಬೇಡ ಅಂದ್ರು, ಕೈಯಾಗ ಲಿಂಗ ಐತಿ, ಗುಡಿ ಬ್ಯಾಗ ಹೋಗ್ಬೇಡ ಅಂದ್ರು. ಗುಡಿ ಹೋಗೋದು ಬಿಟ್ರೆ ಮತ್ತು ಲಿಂಗ ಐತಿ, ಲಿಂಗ ಪೂಜೆ ಮಾಡ್ಕೊಂಡ್ರೆ ಅದು ಸರಿಯಾಗಿ ಮಾಡ್ಕೊಳ್ಳಿಲ್ಲ, ಅದು ಅಲ್ಲಿ ಕಳ್ಕೊಂಡ್ರಿ ಇಲ್ಲಿ ಕಳ್ಕೊಂಡ್ರಿ. ಇತ್ತಂಡದ ಬದುಕು ನಮ್ದು ಲಿಂಗಾಯತರದು. ಲಿಂಗಾಯತ ಅನ್ನೋರ್ದು, ವೀರಶೈವರು ಅನ್ನೋರ್ದು ಇತ್ತಂಡದ ಬದುಕು. ಅಲ್ಲೂ ಸಲ್ಲರು ಇಲ್ಲೂ ಸಲ್ಲರು, ಅಲ್ಲಿ ಸಲ್ಲರು ಇಲ್ಲಿಯೂ ಸಲ್ಲರಯ್ಯ ಅಂತ ಹಂಗೈತಿ. ಶ್ರೀ ಗುರುದೇವ್ ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಮತ್ತೆ ನಾಳೆ ಬಹುಶಃ ಇನ್ನು 2 ದಿವಸ ಅಲ್ಲ, ನಾಳೆ ಇನ್ನು 2 ಸತ್ಸಂಗ ನಿಮಗೆ, 2 ಸತ್ಸಂಗದಿಂದ ಎಂಡ್ ಮಾಡೋಣಂತೆ. ಒಂದು ಓಂಕಾರ.